ಬಂಧುಗಳೇ, ಇವತ್ತು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋಕೆ ಕಾರಣ ಏನಪ್ಪ ಅಂದರೆ, ಇದೇ ನಮ್ಮ ಪಕ್ಕದ ಜಿಲ್ಲೆ ಕೊಪ್ಪಳ. ಕೊಪ್ಪಳ ಜಿಲ್ಲೆ ಬಂಡಿ ಅರ್ಲಾಪುರ ಎಂಬ ಒಂದು ಗ್ರಾಮದಲ್ಲಿ ರೇಣುಕಮ್ಮ ಮತ್ತು ನಾಗಪ್ಪ ಈ ದಂಪತಿಯ ಒಂದು ಕೂಸು ಬಾಲಕಿ, ಇವರು ಹೊಟ್ಟೆಪಾಡಿಗಾಗಿ ಅಲೆಮಾರಿಗಳಲ್ಲಿ ಭಾಳಷ್ಟು ಜನ ಹೊಟ್ಟೆಪಾಡಿಗಾಗಿ ರಾಜ್ಯ ಬಿಟ್ಟು ರಾಜ್ಯಕ್ಕೆ ಹೋಗಿರ್ತಕ್ಕಂಥ ಇತಿಹಾಸಗಳು ಇದಾವೆ. ಯಾಕಂದರೆ ಅಲೆಮಾರಿಗಳಲ್ಲೇ ಸಿಗೋದು. ಯಾಕಂದರೆ ಅವರಿಗೆ ಮೊರಾ ಸರ್ಕಾರ ಸರಿಯಾದ ನಿಟ್ಟಿನಲ್ಲಿ ಆ ಮಕ್ಕಳಿಗೆ ಓದೋಕ್ಕೆ ಒಂದು ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಆಗಿರಲಿ, ಯಾವುದೇ ಒಂದು ಕ್ರಮ ಮಾಡಿದಪ್ಪ ಅಂದರೆ ಇವತ್ತು ಮಕ್ಕಳನ್ನ ಕಟ್ಕೊಂಡು ಇನ್ನೊಂದು ಊರಲ್ಲಿ ಹೋಗಿ ದುಡ್ಕೊಂಡು ತಿನ್ನೋ ಪರಿಸ್ಥಿತಿ ಬರ್ತಿದ್ದಿಲ್ಲ. ಆದ್ರೂ ಆ ಮಗಳಿಗೆ, ಅರುಣ ಎಂಬ ಮಗಳಿಗೆ, ಬರೇ ಹದಿನಾಲ್ಕು ವರ್ಷದ ಬಾಲಕಿಗೆ ಯಾವುದೇ ಥರದ ಅನು ಒಂದು ಇದು ಇಲ್ಲದೇ ದುಷ್ಕರ್ಮಿಗಳನ್ನು ಒಳಗೆ ಒಕ್ಕೊಂಡಿದ್ದಲ್ಲದೆ ಆ ಹುಡುಗಿ ಮೇಲೆ ಅತ್ಯಾಚಾರ ಮಾಡಿ ಭಾಳ ದಾರುಣವಾಗಿ ಕೊಲೆ ಮಾಡಿದ್ದು ಇದು ಭಾಳ ದೊಡ್ಡ ಖಂಡನೀಯ. ಆ ಮೃತ ಬಾಲಕಿಗೆ ನ್ಯಾಯ ಸಿಗಬೇಕಂತ ಸುಮಾರು ರಾಜ್ಯಾದ್ಯಂತ ಮತ್ತು ಇವತ್ತು ನಮ್ಮ ವಿಜಯನಗರ ಜಿಲ್ಲೆ ಅಲೆಮಾರಿಗಳ ಒಕ್ಕೂಟ ಎಲ್ಲರ ಸಹಯೋಗದಲ್ಲಿ, ಶಿಳಿಖ್ಯಾತ ಕ್ಷೇಮಾಭಿವೃದ್ಧಿ ಸಂಘದ ಸಹಯೋಗದಲ್ಲಿ ನಾವೆಲ್ಲ ಹೋರಾಟ ಮಾಡ್ತಿದ್ದೀವಿ. ಸರ್ಕಾರ ನಿಜವಾಗ್ಲೂ ಬಡವರ ಮೇಲೆ ಕಾಳಜಿ ಇದ್ದರೆ, ಅಲೆಮಾರಿಗಳ ಮೇಲೆ ಕಾಳಜಿ ಇದ್ದರೆ, ಎಸ್ ಸಿ ಎಸ್ ಟಿಗಳ ಮೇಲೆ ಕಾಳಜಿ ಇದ್ದರೆ ಆಗ್ತಕ್ಕಂಥ ದೌರ್ಜನ್ಯವನ್ನು ಈ ಥರ ಇವತ್ತು ಇದೇ ಥರ ಅತ್ಯಾಚಾರ ಬೇರೆ ದೇಶಗಳಲ್ಲಾದರೆ ಅದಕ್ಕೆ ತಕ್ಕಂಥ ಕಾನೂನುಗಳು ರೂಪಿಸಿದ್ದಾರೆ. ಇವತ್ತು ಸರ್ಕಾರ ಒಬ್ಬರು ಹೇಳಿದ್ರು, ಏನಂತ ಹೇಳ್ತಾ ಇದ್ದಾರೆ, ಅತ್ಯಾಚಾರ ಎಲ್ಲಿ ಆಗುತ್ತೆ, ಯಾವಾಗಾಗುತ್ತೆ, ಯಾರಾಗುತ್ತೆ, ಸರ್ಕಾರಕ್ಕೆ ಏನು ಗಮನಕ್ಕೆ ಬರುತ್ತೆ ಅಂತ ಹೇಳಿದ್ರು. ಸ್ವಾಮಿ, ನಿಮ್ಮ ಗಮನಕ್ಕೆ ಕೊಟ್ಟು ಯಾರು ಅತ್ಯಾಚಾರ ಮಾಡಲ್ಲ, ನೀವು ಸರಿಯಾದ ಒಂದು ಕಾನೂನನ್ನು ತಗೊಂಡು ಬರ್ರಿ. ಆ ಕಾನೂನನ್ನ ಕಲಂಗಳನ್ನು ನೋಡಿದ್ರೆ ಅತ್ಯಾಚಾರವನ್ನು ಪ್ಯಾಂಟಿನಲ್ಲಿ ಉಚ್ಚಿ ಹೋಗು ಅಂತ ಕಾನೂನು ನೀವು ತಗೊಂಡು ಬಂದರೆ ಈ ಥರ ಅತ್ಯಾಚಾರ ತಡೆಗಟ್ಟಕ್ಕೆ ಆಗುತ್ತೆ. ಈ ಈ ಥರ ನಾವು ಎಲ್ಲ ಒಂದಲ್ಲಿ ಅತ್ಯಾಚಾರ ಆಯಿತು, ಈ ಥರ ಅತ್ಯಾಚಾರ ಆಯಿತು, ಬರೀ ಪ್ರತಿಭಟನೆಗಳು ಮತ್ತು ಸ್ಟ್ರೈಕ್ಗಳು ಎಲ್ಲಿ ದಿನ ಎಲ್ಲಿ ಮಠ. ಇವತ್ತು ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ನಿಮ್ಮ ಕಣ್ಣೆದುರಿಗೆ ಅದರಲ್ಲಿ ಅಲೆಮಾರಿ ಮಕ್ಕಳಿಗೆ ಯಾವುದೇ ಥರದ ಒಂದು ನಿರ್ದಯವಾಗಿ ಯಾರಿಗೂ ಕರುಣೆ ಇಲ್ಲ. ಓಟು ಯಾಕಂದರೆ ಅಲೆಮಾರಿ ಮಕ್ಕಳು ಅಲೆಮಾರಿಗಳು ಓಟುಗಳು ಹಾಕಲ್ಲ, ಇವ್ರ ಕಡೆಯಿಂದ ಏನು ಬೆನಿಫಿಟ್ ಐತಿ? ಯಾಕಂದರೆ ಒಂದು ದಿನ ಇಲ್ಲಿ, ಒಂದು ದಿನ ಅಲ್ಲಿ, ಒಂದು ಇನ್ನೊಂದಲ್ಲಿ. ಹೀಗಾಗಿ ನಮ್ಮ ಅಲೆಮಾರಿ ಒಂದು ಸಮುದಾಯದಲ್ಲಿರ್ತಕ್ಕಂಥ ಎಷ್ಟೋ ಕುಟುಂಬಗಳಿಗೆ ನ್ಯಾಯನೇ ಇಲ್ಲ. ಏನೇ ಆಗಲಿ ಇವತ್ತು ಬಂದಿರತಕ್ಕಂಥ ಪ್ರತಿಭಟನೆಗೆ ಎಲ್ಲರೂ ಸಹಕಾರ ಮಾಡಿರ್ತಕ್ಕಂಥವ್ರನ್ನ ನೆನೆಸ್ಕೊಳ್ತಾ ಒಂದು ಮೃತ ಬಾಲಕಿಗೆ ನ್ಯಾಯ ಸಿಗಬೇಕು. ಸರ್ಕಾರದ ಕಡೆಯಿಂದ ಆ ಹುಡುಗಿಗೆ ಭೂ ಒಡೆತನದ ಕಡೆಯಿಂದ ಒಂದು ಜಮೀನು ಕೊಟ್ಟು ತಂದೆ ತಾಯಿಗೆ ಆ ಹುಡುಗಿಗೆ ಸರಿಯಾದ ನ್ಯಾಯ ಸಿಕ್ಕಿಸಿ ಆರೋಪಿಗೆ ಗಲ್ಲು ಶಿಕ್ಷೆ ಆಗಲೇಬೇಕಂತ ನಾವೆಲ್ಲ ಆಗ್ರಹಿಸಿದ್ವಿ. ಜೈ ಭೀಮ್.
ಅದೇ ರೀತಿ ಅದೇ ರೀತಿ ನಮ್ಮ.
ಜಿಲ್ಲಾ ಶಿಲೆಖ್ಯಾತ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷರಿದ್ದೇನೆ.
ಹೊಸ ಕೊಪ್ಪಳ ತಾಲೂಕು ಹೊಸಬಂಡಿ ಅರ್ಲಾಪುರ ಗ್ರಾಮದ ರೇಣುಕಾ ಮತ್ತು ನಾಗಪ್ಪ ಅವರ ಮಗಳಾದ ಅರುಣ ಎಂಬ ಬಾಲಕಿ ಮೇಲೆ ಅತ್ಯಾಚಾರ ನಡೆದಿದೆ. ಬೆಂಗಳೂರಲ್ಲಿ ವಲಸೆ ಹೋದಾಗ ಆ ಹುಡುಗಿಯ ಮೇಲೆ ಮನೆ ನುಗ್ಗಿ ಅತ್ಯಾಚಾರ ಮಾಡಿ ಕೊಲೆಗೈದಿದ್ದಾನೆ. ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು. ನೀವು ಗಲ್ಲು ಶಿಕ್ಷೆ ಆಗದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ವಿಧಾನಸೌಧದಲ್ಲಿ ಉಗ್ರ ಹೋರಾಟ ಮಾಡ್ತೇವೆ. ಹಾಗಾಗಿ ಭಾಗ್ಯಮ್ಮರು ಒಂದೆರಡು ಮಾತಾಡ್ತಾರೆ.
ನಾವು ವಿಜಯನಗರ ರೈತ
ಅಂತ ಎಲ್ಲ ಗಣ್ಯರಿಗೆ ಹಾಗೂ ಮುಖಂಡರಿಗೂ ಎಲ್ಲರಿಗೂ ವಂದಿಸುತ್ತಾ, ಇದೇನಂದ್ರ ಒಂಬತ್ತನೇ ತಾರೀಕು ದಿವಸ ಬೆಂಗಳೂರು ನಗರದ ಮಾಗಡಿ ಅಲ್ಲಿ ಆ, ಇದು ಒಂದು ಗ್ರಾಮದಲ್ಲಿ ಒಂದು ಆಗಿರ್ತಕ್ಕಂಥ ಕೊಲೆ, ಅವರು ಕೊಲೆ ಮಾಡಿರೋದು ಅಪ್ರಾಪ್ತ ಬಾಲಿಕೆ, ಅಂದ್ರೆ ಹದಿನಾಲ್ಕು ವರ್ಷದ ಬಾಲಿಕೆಯನ್ನು, ಆ ಮಗುವನ್ನ ಕೊಲೆ ಮಾಡಿರುವಂತ ವ್ಯಕ್ತಿಗಳಿಗೆ ಗಲ್ಲಾ ಶಿಕ್ಷೆ ಆಗಬೇಕು. ಇವತ್ತಿನ ದಿವಸ ಇದೇ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ನಾಲ್ಕೈದು ಜಿಲ್ಲೆಯಲ್ಲಿ ನಮ್ಮ ಅಲೆಮಾರಿ ಸಮುದಾಯದ ಆ, ಮಕ್ಕಳ ಮೇಲೆ ಅನ್ಯಾಯವಾಗಿ ದೌರ್ಜನ್ಯವಾಗಿ ಈ ರೀತಿಯಾಗಿ ಆ, ಒಂದು ನಡೆದಿರ್ತದೆ. ಈಗ ಅವರು ಸರಿಯಾದ ರೀತಿಯಾಗಿ ಕಾನೂನು ಕ್ರಮ ಒಳಪಡಿಸಿ ಅವರಿಗೆ ಬೇಲ್ ಆಗದಂತೆ ಅವರಿಗೆ ಕಠಿಣ ಶಿಕ್ಷೆ ಆಗಿ ಮರದಂಡ ಮರ ಮರಣದಂಡದಂತ ಶಿಕ್ಷೆ ಆಗ್ಬೇಕಂತ ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಗೃಹ ಸಚಿವರಾದಂಥ ಜಿ ಪರಮೇಶ್ವರ ಆ, ಅವರಿಗೂ ನಾನು ಇವತ್ತು ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ.
ಅದೇ ರೀತಿ ಮತ್ತೊಬ್ಬರು ಅಂಡಿಜೋಗಿ.
ಮೇಡಮ್, ನಾನು ಕಟ್ ಮಾಡೋರು ಇಬ್ಬರು ಮಾಡಿ.
ವಿಜಯನಗರ ಜಿಲ್ಲಾಧ್ಯಕ್ಷ ಇದ್ದೀನಿ. ಇವತ್ತು ಏನು ಅರುಣನ್ನು ನಮ್ಮ ಒಂದು ಮಗಳ ಮೇಲೆ ಈ ತರ ದುಷ್ಕರ್ಮಿಗಳು ಏನು ಅತ್ಯಾಚಾರ ಮಾಡಿ ಒಂದು ಕೊಲೆಯನ್ನು ಮಾಡಿದ್ದಾರೆ, ಅವನಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಏನು ಅಂತಂದ್ರೆ ಗಲ್ಲು ಶಿಕ್ಷೆ ಆಗ್ಬೇಕು. ಇನ್ ಮುಂದೆ ಯಾರಾದ್ರೂ ಈ ತರ ಮಾಡ್ದಲ್ಲಿ ನಡ ರೋಡಲ್ಲಿ ಎನ್ಕೌಂಟರ್ ಮಾಡ್ಬೇಕಾಗಿ ನಾವು ಈ ನಮ್ಮ ಸಂಘಟನೆ ಮುಖಾಂತರ ಮನವಿ ಮಾಡ್ಕೋತಾ ಇದೀವಿ. ಆಮೇಲೆ ಅವ್ರ ತಂದೆ ತಾಯಿಗೆ ಮಕ್ಕಳೇ ಆಸರೆ ಆಗಿರ್ತಾರೆ ಮುಂದೆ ಅಂತೇಳಿ ಮಕ್ಕಳನ್ನ ಬೆಳೆಸಿರ್ತಾರೆ. ಅವ್ರಿಗೆ ಈ ತರ ಆದಾಗ ನಾಳೆ ಅವರು ವಯಸ್ಸಾದ್ಮೇಲೆ ತಂದೆ ತಾಯಿಗಳನ್ನ ಯಾರು ನೋಡ್ಕೋಬೇಕು? ಹಾಗಾಗಿ ಅವ್ರ ತಂದೆ ತಾಯಿ ಜವಾಬ್ದಾರಿ ಗೌರ್ಮೆಂಟೇ ವಹಿಸ್ಕೋಬೇಕು. ಅವ್ರಿಗೆ ಏನಾದ್ರೂ ಒಂದಷ್ಟು ಭೂಮಿ ಆದ್ರೂ ಏನಾದ್ರೂ ಒಂದ್ ಕೊಟ್ರೆ ಅವ್ರು ಊರೂರು ಅಲ್ದು ಜೀವನ ಮಾಡೋಂಥದ್ದು ತಪ್ಪುತ್ತೆ. ಅವ್ರು ಇದ್ದೂರಲ್ಲೇ ಜೀವನ ಮಾಡೋಕೆ ಗೌರ್ಮೆಂಟ್ ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿ ನಮ್ಮ ಸಂಘಟನೆ ಮೂಲಕ ನಾವು ಗೌರ್ಮೆಂಟ್ಗೆ ನಾವು ಮನವಿ ಮಾಡ್ಕೋತಾ ಇದ್ದೀವಿ.
ಮಹಿಳೆಯರು ಅಂತಂದ್ರೆ ಅವ್ರ ಬಗ್ಗೆ ಇಷ್ಟು ಅಸಡ್ಡೆ ಅಂತಂದ್ರೆ ಏನು ಅಂತ. ಈಗ ನಮ್ಮ ಮೊನ್ನೆ ಡಿ ಸಿ ಅವರೇ ಇಲ್ಲಿ ಒಂದೇನೋ ಒಂದು ಆ ಒಂದು ಒಂದು ಕೌಂಟರ್ ಇಲ್ಲಿ ಓಪನ್ ಮಾಡಿದ್ದಾರೆ, ಮಹಿಳೆಯರಿಗೆ ಸಂಬಂಧಪಟ್ಟಾಗ ಕೌಂಟರ್ ಓಪನ್ ಮಾಡಿದ್ದಾರೆ. ಅಂದ್ರೆ ಇಂಥ ಎಷ್ಟೋ ಕೌಂಟರ್ಗಳು ಇವತ್ತೆಲ್ಲ ಕರ್ನಾಟಕದಲ್ಲಿ ಕಾನೂನುಗಳಿದ್ದಾವೆ. ಮಹಿಳೆಯರ ಮೇಲೆ ದೌರ್ಜನ್ಯ ನಡೀತಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟಾಗ ಕಾನೂನುಗಳಿದ್ದಾವೆ. ಆದ್ರೆ ಕಾನೂನು ಮಾಡುವಂತ ಜನ ಅದನ್ನು ಜಾರಿ ಮಾಡೋದಕ್ಕೆ ಏನಾದ್ರೂ ಬದ್ಧತೆ ಐತೆ ಏನಂತ ನೋಡಕ್ ಹೋದ್ರೆ ಆ ಯಾವುದೇ ಬದ್ಧತೆ ಇಲ್ಲ ಅನ್ನೋಂಥದ್ದು ನಾವು ಕಣ್ಣ ಕಣ್ಣಾರೆ ನಾವು ನೋಡ್ತದೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾದ್ರೂ ಕೂಡ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಲೆಮಾರಿ ಜನಾಂಗಗಳನ್ನು ಕೂಲಿ ಕೆಲಸಕ್ಕೋಸ್ಕರ ಹೋಗ್ತಾರೆ ಅಂದ್ರೆ ಅರ್ಥ ಏನು ಹೇಳ್ರಿ ನೋಡೋಣ.
ಅಂದ್ರೆ ಯಾವ ಘನಕಾರ್ಯಕ್ಕೆ ಈ ದೇಶದಲ್ಲಿ ನಮ್ಮದು ಅಂತ ನಾವು ಹೇಳಬೇಕಾಗಿದೆ. ಮೂರಪ್ಪತ್ತರ ಊಟಕ್ಕೋಸ್ಕರ ಮೂರಪ್ಪತ್ತರ ಊಟಕ್ಕೋಸ್ಕರ ನಾವು ಅದನ್ನು ದೇಶಾದ್ಯಂತ ಅಲಿಬೇಕಾ? ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾ ನಾವು? ಇದು ಎಂತ ಪರಿಸ್ಥಿತಿಯನ್ನು ನಾವು ಅನುಭವಿಸ್ತಾ ಇದೀವಿ ಅಂತ ಅಂದ್ರೆ, ಈ ದೇಶದಲ್ಲಿ ಏನು ಈ ಎಪ್ಪತ್ತೈದು ವರ್ಷಗಳಲ್ಲಿ ಯಾವ ಯಾವ ರಾಜಕೀಯ ಪಕ್ಷಗಳು ಆಡಳಿತವನ್ನು ಮಾಡಿದವೆ, ಅವು ಶ್ರೀಮಂತರ ಪರವಾಗಿ ಆಡಳಿತ ಮಾಡಿದವೇನಾ, ನಮ್ಮಂತ ಬಡವರ ಪರವಾಗಿ ಇವತ್ತಿನವರೆಗೆ ಕೂಡ ಒಂದೇ ಒಂದು ಕಾನೂನು ಮಾಡಲಿಲ್ಲ, ಅದನ್ನು ಜಾರಿ ಮಾಡುವಂತ ಪರಿಸ್ಥಿತಿ ಬರಲಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ಕೂಡ ಮೂರಪ್ಪತ್ತಿನ ಊಟಕ್ಕೋಸ್ಕರ ನಾವು ಭಿಕ್ಷೆ ಬೇಡುವಂತ ಪರಿಸ್ಥಿತಿ ನಿರ್ಮಾಣ ಇದೆ. ಇಂಥ ಸರ್ಕಾರಗಳನ್ನ ನಾವು ನಂಬಬೇಕಾಗಿತ್ತು. ಇದೇ ಸಿದ್ದರಾಮಯ್ಯ ಇವತ್ತು ಅಹಿಂದ ಅಂತ ಹೇಳ್ತಾರೆ. ಹಿಂದೆ ಇಲ್ಲ ಅದೇ ಬಿಜೆಪಿ ಸರ್ಕಾರ ಇತ್ತು. ಅವ್ರು ಹೇಳ್ತಾರೆ ಬಿಜೆಪಿ ಸರ್ಕಾರದಲ್ಲಿ ಹೆಚ್ಚಿನ ಕೊಲೆಗಳಾಗ್ತಿದ್ವು, ಬಿಜೆಪಿ ಸರ್ಕಾರದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಜಾಸ್ತಿ ಆಗ್ತಿತ್ತು, ನಮ್ಮಲ್ಲಿ ಕಡಿಮೆ ಆಗಿದ್ದೇವೆ ಅಂತ. ಅದಕ್ಕೆ ಅರ್ಥ ಏನು ಅಂತಂದ್ರೆ, ಅದನ್ನ ನಿವಾರಣೆ ಮಾಡೋದಕ್ಕೆ, ತಡೆಗಟ್ಟೋದಕ್ಕೆ ಯಾವುದೇ ಪ್ರಯತ್ನಗಳಿಲ್ದೇ ಅವರಿಗಿಂತ ನಾವು ಕಡಿಮೆ ಇದೀವಿ ಅಂತಂದ್ರೆ ಸಿದ್ದರಾಮಯ್ಯ ಹೇಳ್ತಾರೆ ವಿನ ಅದನ್ನ ನಾನು ನಿಲ್ಲಿಸಿದ್ದೀನಿ, ತಡೆಗಟ್ಟಿದ್ದೀನಿ, ಇವತ್ತು ರಕ್ಷಣೆ ಕೊಡ್ತೀನಿ ಅನ್ನುವಂಥ ಮಾತನ್ನ ಇವತ್ತು ಸಿದ್ದರಾಮಯ್ಯನವರು ಕೂಡ ಹೇಳ್ತಾ ಇಲ್ಲ. ಆದ್ರಿಂದ ಬಂಧುಗಳೇ, ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ, ನಾವು ದಲಿತರು, ನಾವು ಬಡವರು, ನಾವು ಭೂಮಿಗಾಗಿ ಹೋರಾಟ ಮಾಡಬೇಕಾಗಿದೆ. ಈಗ ಅರ್ಲಾಪುರ, ಇಲ್ಲೇ ಕೊಪ್ಪಳದಲ್ಲಿ ಇರುವಂತಹ ಈ ಒಂದು ಅರ್ಲಾಪುರ ಕುಟುಂಬ ಇವತ್ತು ಬೆಂಗಳೂರಿಗೆ ಹೋಗಿ ಇವತ್ತು ಕೂಲಿ ಕೆಲಸಕ್ಕೋಸ್ಕರ ಅದು ನಿಂತು ಅಂದ್ರೆ ಅರ್ಥ ಏನು? ಅವ್ರು ಇಲ್ಲೇ ಇದ್ದಿದ್ರೆ ಅವ್ರಿಗೊಂದು ಸ್ವಂತ ಮನೆ ಇದ್ದಿದ್ರೆ, ಅವರಿಗೆ ಸ್ವಂತ ಭೂಮಿ ಇದ್ದಿದ್ರೆ, ಅವರಿಗೆ ಸ್ವಂತ ನೌಕರಿ ಇದ್ದಿದ್ರೆ ಇವತ್ತು ಬೆಂಗಳೂರಿಗೆ ಹೋಗಿ ದುಡಿಯುವಂತ ಪರಿಸ್ಥಿತಿ ಬರ್ತಿತ್ತ? ಇವತ್ತು ಯಾಕೆ ಅಲೆಮಾರಿ ಜನಾಂಗ ಇರುವಂತ ಜಾಗ ಬಿಟ್ಟು ಎಲ್ಲ ಕಡೆಗೆ ಓಡಾಡುವಂತ ಪರಿಸ್ಥಿತಿ ಬಂದಿದೆ? ಅವ್ರಿಗೆ ನೆಲೆ ನಿಲ್ಲೋದಕ್ಕೆ ಒಂದು ನಿರ್ದಿಷ್ಟವಾದಂತ ಜಾಗ ಇಲ್ಲ, ಸ್ವಂತ ಮನೆ ಇಲ್ಲ, ಸ್ವಂತ ಜಾಗ ಇಲ್ಲ, ಸ್ವಂತ ಭೂಮಿ ಇಲ್ಲ, ಸ್ವಂತ ಉದ್ಯೋಗ ಇಲ್ಲ ಅಂತಂದ್ರೆ ಅವ್ರು ಇದೇ ರೀತಿ ಅಲಿಬೇಕಾಗುತ್ತೆ. ಇಂಥ ಅಲಿಯುವಂತ ಇವರಿಗೆ ಯಾವುದೇ ರೀತಿ ರಕ್ಷಣೆ ಕೊಡುವಂತ ಸರ್ಕಾರ ಯಾವುದು ಇಲ್ಲ. ಆದ್ರಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ, ನಾವು ಹೋರಾಟಗಳನ್ನ ಇಂದ ತೀವ್ರಗೊಳಿಸಬೇಕಾಗಿದೆ. ಈ ಸರ್ಕಾರಗಳು ಏನು ಮಲಗಿದಾವೆ, ಆ ಮಲಗಿರುವಂತ ಸರ್ಕಾರ.